ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇದು ವಾರದ ವಿಚಾರ. ರಾಜಕೀಯ ಪಕ್ಷಗಳು ಮತ ಪಡೆಯೋದಕ್ಕಾಗಿ ಹಿಂದು ಮುಂದು ಯೋಚಿಸದೆ ದೊಡ್ಡ ದೊಡ್ಡ ಭರವಸೆಗಳನ್ನೇನೋ ನೀಡ್ತವೆ. ಆದರೆ ಅಧಿಕಾರಕ್ಕೆ ಬಂದ ನಂತರ ಅದನ್ನ ಈಡೇರಿಸೋದು ಅವರಿಗೆ ತುಂಬಾ ದುಬಾರಿಯಾಗ್ಬಿಡತ್ತೆ. ಪ್ರತಿ ಭರವಸೆಯನ್ನ ಈಡೇರಿಸಲು ಅಪಾರ ಹಣದ ಅಗತ್ಯವಿದೆ ಮತ್ತು ಈ ಉಚಿತ ಯೋಜನೆಗಳಿಂದಾಗಿ ರಾಜ್ಯಗಳು ಸಾಲದಲ್ಲಿ ಮುಳುಗ್ತವೆ. ಉಚಿತ ವಿದ್ಯುತ್, ಉಚಿತ ನೀರು, ಉಚಿತ ಪಡಿತರ, ಉಚಿತ ಸಾರಿಗೆ, ನಗದು, ಉಚಿತ ಗ್ಯಾಸ್, ಉಚಿತ ಲ್ಯಾಪ್ಟಾಪ್, ಸ್ಮಾರ್ಟ್ಫೋನ್ ಅಥವಾ ಟಿವಿ ಮತ್ತು ನಿರುದ್ಯೋಗಿಗಳಿಗೆ ಭತ್ಯೆಯ ರೂಪದಲ್ಲಿ ಉಚಿತ ವಸ್ತುಗಳನ್ನು ವಿತರಿಸುವ ಭರವಸೆಗಳ ಮೂಲಕ ಸರ್ಕಾರಗಳೇನೋ ರಚನೆಯಾಗ್ತವೆ. ಆದರೆ ಮುಂದೆ ಅವು ಸಾಲದ ಕೂಪಕ್ಕೆ ಬಿದ್ದು ಬಿಡ್ತವೆ. ನಾವು ಈ ಹಿಂದೆ ಒಂದ್ಸಲ ಉಚಿತಗಳು ಹೇಗೆ ರಾಜ್ಯ ಸರ್ಕಾರಗಳನ್ನ ಸಾಲದ ಕೂಪಕ್ಕೆ ತಳ್ಳಿವೆ ಅನ್ನೋ ಬಗ್ಗೆ ಒಂದಷ್ಟು ವಿಚಾರ ವಿಮರ್ಶೆ ಮಾಡಿದ್ವು. ಈಗ ಮತ್ತೊಮ್ಮೆ ಹಿಮಾಚಲ ಪ್ರದೇಶ ರಾಜ್ಯದಲ್ಲಿ ಆದಂತಹ ಪ್ರಮುಖ ಬೆಳವಣಿಗೆಯೊಂದರ ಮೂಲಕ ಮತ್ತೆ ಈ ವಿಚಾರ ಮುನ್ನೆಲೆಗೆ ಬಂದಿದೆ. ಹಿಮಾಚಲ ಪ್ರದೇಶದಲ್ಲಿ ಭರವಸೆಗಳ ಮೂಟೆಯೇ ಸುಖು ಅವರನ್ನ ಅಧಿಕಾರದ ಗದ್ದುಗೆಗೆ ಏರಿಸಿತ್ತು. ಆದರೆ ಆರ್ಥಿಕ ಮುಗ್ಗಟ್ಟಿನಿಂದಾಗಿ ಇದೀಗ ಅಲ್ಲಿನ ಮುಖ್ಯಮಂತ್ರಿ, ಸಚಿವರು, ಮುಖ್ಯ ಸಂಸದೀಯ ಕಾರ್ಯದರ್ಶಿಗಳು ಹಾಗೂ ಮಂಡಳಿ ನಿಗಮದ ಅಧ್ಯಕ್ಷರಿಗೆ ಎರಡು ತಿಂಗಳ ಕಾಲ ವೇತನ ಭತ್ಯೆ ಸಿಗದ ಸ್ಥಿತಿ ನಿರ್ಮಾಣವಾಗಿದೆ. ಎರಡು ತಿಂಗಳವರೆಗೆ ಸುಮಾರು ಒಂದು ಕೋಟಿ ರೂಪಾಯಿಯಷ್ಟು ಸಂಬಳವನ್ನ ತಡೆ ಹಿಡಿಯುವ ಈ ಕ್ರಮ ಆ ರಾಜ್ಯದ ಎಂಟು ಸಾವಿರದ ಆರುನೂರ ಐವತ್ತೆಂಟು ಕೋಟಿ ರೂಪಾಯಿಗಳ ಬೃಹತ್ ಸಾಲಕ್ಕೆ ಹೋಲಿಸಿದ್ರೆ ಕೇವಲ ಒಂದು ಸಾಗರದಲ್ಲಿನ ಒಂದು ಹನಿಯಷ್ಟು ಮಾತ್ರವೇ ಆಗಿದೆ. ಹಿಮಾಚಲದ ಸಾಲ ಮುಂದಿನ ವರ್ಷದ ವೇಳೆಗೆ ಒಂದು ಲಕ್ಷ ಕೋಟಿ ರೂಪಾಯಿ ಮೀರುತ್ತೆ ಅಂತ ಅಂದಾಜಿಸಲಾಗಿದೆ. ಸಂಬಳ ತಡೆ ಹಿಡಿಯುವ ಈ ಕ್ರಮವು ಆ ರಾಜ್ಯವು ಅನುಭವಿಸ್ತಾ ಇರುವಂತಹ ಆರ್ಥಿಕ ಪ್ರಕ್ಷುಬ್ಧತೆಗೆ ಹಿಡಿದ ಕನ್ನಡಿಯಾಗಿದೆ. ಅಂದಹಾಗೆ ಎರಡು ತಿಂಗಳ ನಂತರ ಸಾರ್ವಜನಿಕರ ಗಮನ ಬೇರೆ ಕಡೆ ಹೋದಾಗ ಸಹಜವಾಗಿ ಅಲ್ಲಿನ ಸಚಿವರು, ಅಧಿಕಾರಿಗಳು ತಮ್ಮ ಸಂಪೂರ್ಣ ವೇತನವನ್ನ ಪಡೆದೇ ಪಡೀತಾರೆ. ಇದು ನಿಜವಾದ ಹಣಕಾಸಿನ ಸುಧಾರಣೆ ಆಗಿರದೆ ಸುಮ್ಮನೆ ತೋರಿಕೆಯ ರಾಜಕೀಯ ಆಗಿದೆ ಅಷ್ಟೆ. ಹಾಗಂತ ಇದು ಕೇವಲ ಒಂದು ರಾಜ್ಯದ ಕಥೆಯಲ್ಲ. ಸಾಲ ಪಡೆದು ತುಪ್ಪ ತಿನ್ನುವ ಸೂತ್ರವನ್ನ ಅನೇಕ ರಾಜ್ಯ ಸರ್ಕಾರಗಳು ಅಳವಡಿಸಿಕೊಂಡಿದ್ದು, ಇದರಿಂದ ರಾಜ್ಯದ ಜಿ ಡಿ ಪಿ ಮೇಲೆ ದುಷ್ಪರಿಣಾಮ ಉಂಟಾಗ್ತಾ ಇದೆ. ಎಂ ಕೆ ಸ್ಟಾಲಿನ್ ಅವರ ಡಿಎಂಕೆ ಸರ್ಕಾರದ ಅಡಿಯಲ್ಲಿ ತಮಿಳುನಾಡಿನ ಸಾಲ ಎಂಟು ಪಾಯಿಂಟ್ ಮೂರು ನಾಲ್ಕು ಲಕ್ಷ ಕೋಟಿ ರೂಪಾಯಿ ತಲುಪಿದೆ. ಮಮತಾ ಬ್ಯಾನರ್ಜಿ ಅಂದ್ರೆ ಟಿಎಂಸಿ ಆಡಳಿತವಿರುವ ಪಶ್ಚಿಮ ಬಂಗಾಳದ ಸಾಲ ಆರು ಪಾಯಿಂಟ್ ಐದು ಎಂಟು ಲಕ್ಷ ಕೋಟಿ ರೂಪಾಯಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಐದು ಪಾಯಿಂಟ್ ಒಂಬತ್ತು ಏಳು ಲಕ್ಷ ಕೋಟಿ ರೂಪಾಯಿ, ಸಿಪಿಐಎಂ ಆಡಳಿತವಿರುವ ಕೇರಳದಲ್ಲಿ ನಾಲ್ಕು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಕೋಟಿ ರೂಪಾಯಿ, ಕಾಂಗ್ರೆಸ್ ಆಡಳಿತವಿರುವ ತೆಲಂಗಾಣದಲ್ಲಿ ಮೂರು ಪಾಯಿಂಟ್ ಎಂಟು ಒಂಬತ್ತು ಲಕ್ಷ ಕೋಟಿ ರೂಪಾಯಿ, ಆಮ್ ಆದ್ಮಿ ಪಕ್ಷವಿರುವ ಪಂಜಾಬ್ನಲ್ಲಿ ಮೂರು ಪಾಯಿಂಟ್ ಐದು ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ. ಹೀಗೆ ಈ ಪಟ್ಟಿ ಬಹಳ ದೊಡ್ಡದಾಗಿಯೇ ಇದೆ. ದೆಹಲಿಯಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಉಚಿತ ವಿದ್ಯುತ್, ನೀರು ಮತ್ತು ಸಾರಿಗೆಯ ಭರವಸೆಗಳೊಂದಿಗೆ ದೆಹಲಿಯ ಹಣಕಾಸಿನ ಆರೋಗ್ಯದ ಮೇಲೆ ತೀವ್ರವಾದ ಪರಿಣಾಮ ಉಂಟಾಗ್ತಾ ಇದೆ.
ಈ ಯೋಜನೆಗಳು ನಾಗರಿಕರಿಗೆ ಅಲ್ಪಾವಧಿಯ ಪರಿಹಾರವನ್ನ ನೀಡ್ತವೆ, ಆದರೂ ಅವು ಹಿಮಾಚಲ ಪ್ರದೇಶ ಎದುರಿಸ್ತಾ ಇರುವಂತಹ ಸವಾಲುಗಳ ಹಾಗೇನೆ ಬೆಳೆಯುತ್ತಿರುವ ಹಣಕಾಸಿನ ಅಸಮತೋಲನವನ್ನ ಉಲ್ಬಣಗೊಳಿಸ್ತವೆ. ಕೇಜ್ರಿವಾಲ್ ಅವರ ಆಡಳಿತವು ಇತರ ರಾಜ್ಯಗಳ ಹಾಗೇನೆ ಅಪಾಯಕಾರಿ ಹಾದಿಯಲ್ಲಿ ಸಾಗ್ತಾ ಇದೆ. ಆರ್ ಬಿ ಐ ಪ್ರಕಾರ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ಸಬ್ಸಿಡಿಗಳಿಗಾಗಿ ಒಂದು ಪಾಯಿಂಟ್ ಎಂಟು ಏಳು ಲಕ್ಷ ಕೋಟಿ ರೂಪಾಯಿ ವೆಚ್ಚ ಮಾಡಿವೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಈ ವೆಚ್ಚವು ಮೂರು ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ವರೆಗೆ ಎಲ್ಲ ರಾಜ್ಯ ಸರ್ಕಾರಗಳು ನಲವತ್ತೇಳು ಪಾಯಿಂಟ್ ಎಂಟು ಆರು ಲಕ್ಷ ಕೋಟಿ ಸಾಲವನ್ನು ಹೊಂದಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ವೇಳೆಗೆ ಎಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿ ಆಗಿರುವ ಈ ಸಾಲ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ವೇಳೆಗೆ ಎಂಬತ್ಮೂರು ಲಕ್ಷ ಕೋಟಿ ರೂಪಾಯಿಗೆ ಏರುವ ನಿರೀಕ್ಷೆ ಇದೆ. ಹಾಗಂತ ಈ ಉಚಿತ ಯೋಜನೆಗಳ ಮಾಯಾಜಾಲ ಕೇವಲ ನಮ್ಮ ದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಉಚಿತ ಕೊಡುಗೆಗಳನ್ನು ನೀಡುವ ಅಭ್ಯಾಸ ಇತರ ದೇಶಗಳಲ್ಲೂ ಸಹ ಅಸ್ತಿತ್ವದಲ್ಲಿದೆ. ಹಣಕಾಸಿನ ಅಸಮತೋಲನ, ಕಡಿಮೆಯಾದ ಸಾರ್ವಜನಿಕ ಹೂಡಿಕೆ ಮತ್ತು ದೀರ್ಘಾವಧಿಯ ಆರ್ಥಿಕ ಪರಿಣಾಮಗಳನ್ನು ಒಳಗೊಂಡ ಹಾಗೆ ಈ ದೇಶಗಳಲ್ಲೂ ಕೂಡ ಭಾರತದಲ್ಲಿ ಕಂಡುಬರುವ ಹಾಗೇನೆ ಉಚಿತಗಳ ವ್ಯತಿರಿಕ್ತ ಪರಿಣಾಮ ಉಂಟಾಗಿವೆ. ವಿವಿಧ ದೇಶಗಳ ಕೆಲವು ಉದಾಹರಣೆಗಳನ್ನು ನೋಡೋಣ. ಯುನೈಟೆಡ್ ಸ್ಟೇಟ್ಸ್ ತೆರಿಗೆ ವಿನಾಯಿತಿ ಮತ್ತು ಸಬ್ಸಿಡಿಗಳ ರೂಪದಲ್ಲಿ ಉಚಿತ ಕೊಡುಗೆಗಳು. ಯುಎಸ್ನಲ್ಲಿ ರಾಜಕಾರಣಿಗಳು ಸಾಮಾನ್ಯವಾಗಿ ಮತಗಳನ್ನು ಗಳಿಸಲು ನಿರ್ದಿಷ್ಟ ಗುಂಪುಗಳಿಗೆ ತೆರಿಗೆ ಕಡಿತ ಅಥವಾ ಸಬ್ಸಿಡಿಗಳ ಭರವಸೆ ನೀಡ್ತಾರೆ. ಈ ನೀತಿಗಳು ಬೆಳೀತಾ ಇರುವಂತಹ ರಾಷ್ಟ್ರೀಯ ಸಾಲಕ್ಕೆ ಕೊಡುಗೆ ನೀಡ್ತವೆ. ಯುಎಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾಲವು ಮೂವತ್ತ್ಮೂರು ಟ್ರಿಲಿಯನ್ ಡಾಲರ್ ಮೀರಿತ್ತು. ಗ್ರೀಸ್ ವೆಲ್ಫೇರ್ ಸ್ಟೇಟ್ ಮತ್ತು ಸಾರ್ವಜನಿಕ ವಲಯದ ಉದ್ಯೋಗಗಳು. ಗ್ರೀಸ್ನಲ್ಲಿ ಸರ್ಕಾರವು ರಾಜಕೀಯ ಬೆಂಬಲವನ್ನು ಪಡೆಯೋದಕ್ಕಾಗಿ ಐತಿಹಾಸಿಕವಾಗಿ ವ್ಯಾಪಕವಾದ ಸಾರ್ವಜನಿಕ ವಲಯದ ಉದ್ಯೋಗಗಳು ಮತ್ತು ವೆಲ್ಫೇರ್ ಸ್ಟೇಟ್ ಪ್ರಯೋಜನಗಳನ್ನು ನೀಡಿತು. ಇದು ಆರಂಭಿಕ ನಿವೃತ್ತಿ ಯೋಜನೆಗಳು, ಉದಾರ ಪಿಂಚಣಿಗಳು ಮತ್ತು ವಿವಿಧ ಸಬ್ಸಿಡಿಗಳನ್ನು ಒಳಗೊಂಡಿತ್ತು. ಅನುಗುಣವಾದ ಆದಾಯ ಇಲ್ಲದೇನೆ ಉಚಿತಗಳ ಮೇಲಿನ ಅತಿಯಾದ ಖರ್ಚು ಎರಡು ಸಾವಿರದ ಒಂಬತ್ತರಲ್ಲಿ ತೀವ್ರ ಆರ್ಥಿಕ ಬಿಕ್ಕಟ್ಟಿಗೆ ಕಾರಣವಾಯಿತು. ಗ್ರೀಸ್ನ ಸಾಲ ಮತ್ತು ಜಿಡಿಪಿ ಅನುಪಾತ ಗಗನಕ್ಕೇರಿತು. ಇದು ಯುರೋಪಿಯನ್ ಒಕ್ಕೂಟ ಮತ್ತು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಿಂದ ಬೇಲ್ಔಟ್ಗೂ ಕೂಡ ಕಾರಣವಾಯಿತು. ವೆನಿಜುವೆಲಾ ಸಬ್ಸಿಡಿ ಸರಕುಗಳು ಮತ್ತು ಸೇವೆಗಳು. ವೆನಿಜುವೆಲಾದ ಸರ್ಕಾರವು ಆಹಾರ, ಇಂಧನ ಮತ್ತು ಇತರ ಅಗತ್ಯ ವಸ್ತುಗಳ ಮೇಲೆ ವ್ಯಾಪಕವಾದ ಸಬ್ಸಿಡಿಗಳನ್ನು ಒದಗಿಸಿತ್ತು. ಸರ್ಕಾರವು ಉಚಿತ ವಸತಿಗಳನ್ನು ವಿತರಿಸಿತು ಮತ್ತು ಬಡವರ ಬೆಂಬಲವನ್ನು ಗೆಲ್ಲಲು ಉಚಿತ ಆರೋಗ್ಯ ಮತ್ತು ಶಿಕ್ಷಣವನ್ನ ನೀಡಿತು. ಮೂಲತಃ ವೆನಿಜುವೆಲಾಕ್ಕೆ ತೈಲವು ಪ್ರಾಥಮಿಕ ಆದಾಯದ ಮೂಲವಾಗಿದೆ. ಆದರೆ ತೈಲ ಬೆಲೆಗಳು ಕುಸಿದಿದ್ರಿಂದ ಈ ಸಬ್ಸಿಡಿಗಳು ಅಲ್ಲಿ ಮತ್ತಷ್ಟು ಆರ್ಥಿಕ ಹೊರೆಯನ್ನು ಉಂಟು ಮಾಡಿದ್ವು.
ಇದು ಅಧಿಕ ಹಣದುಬ್ಬರ, ಮೂಲಭೂತ ಸರಕುಗಳ ತೀವ್ರವಾದ ಕೊರತೆ ಮತ್ತು ಸಾರ್ವಜನಿಕ ಸೇವೆಗಳ ಕುಸಿತಕ್ಕೆ ಕಾರಣವಾಯಿತು. ಆ ದೇಶವು ಈಗ ಸುದೀರ್ಘ ಆರ್ಥಿಕ ಮತ್ತು ಮಾನವೀಯ ಬಿಕ್ಕಟ್ಟಿನಲ್ಲಿದೆ. ಲಕ್ಷಾಂತರ ಜನರು ಅಲ್ಲಿಂದ ಪಲಾಯನ ಮಾಡ್ತಾ ಇದ್ದಾರೆ. ಶ್ರೀಲಂಕಾ ಸಬ್ಸಿಡಿಗಳು ಮತ್ತು ಸಾರ್ವಜನಿಕ ವಲಯದ ಉದ್ಯೋಗಗಳು. ಶ್ರೀಲಂಕಾದಲ್ಲಿ ಸತತವಾಗಿ ಬಂದ ಸರ್ಕಾರಗಳೆಲ್ಲ ಆಹಾರ, ಇಂಧನ ಮತ್ತು ಇತರ ಅಗತ್ಯ ವಸ್ತುಗಳ ಮೇಲೆ ಸಬ್ಸಿಡಿಗಳನ್ನು ನೀಡ್ತಾ ಬಂದವು. ಜೊತೆಗೆ ಜನರ ಬೆಂಬಲವನ್ನು ಪಡೆಯಲು ಸಾರ್ವಜನಿಕ ವಲಯದ ಉದ್ಯೋಗಗಳನ್ನು ರಚಿಸಿದವು. ಪರಿಣಾಮವಾಗಿ ಶ್ರೀಲಂಕಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೀವ್ರವಾದ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಿತು. ಈ ಬಿಕ್ಕಟ್ಟು ವ್ಯಾಪಕ ಪ್ರತಿಭಟನೆಗಳು, ರಾಜಕೀಯ ಅಸ್ಥಿರತೆ ಮತ್ತು ಜನರ ಜೀವನ ಮಟ್ಟದಲ್ಲಿ ಗಮನಾರ್ಹ ಕುಸಿತಕ್ಕೆ ಕಾರಣವಾಯಿತು. ಸುಸ್ಥಿರ ಆರ್ಥಿಕ ಬೆಳವಣಿಗೆಯನ್ನು ಪೋಷಿಸದೆ ಉಚಿತಗಳಿಗೆ ಹಣಕಾಸು ಒದಗಿಸಲು ಸಾಲದ ಮೇಲೆ ಸರ್ಕಾರದ ಅತಿಯಾದ ಅವಲಂಬನೆಯು ಪರಿಸ್ಥಿತಿಯನ್ನ ಮತ್ತಷ್ಟು ಉಲ್ಬಣಗೊಳಿಸಿತ್ತು. ಹೀಗೆ ಮತಗಳನ್ನು ಗೆಲ್ಲಲು ಉಚಿತ ಕೊಡುಗೆಗಳನ್ನು ನೀಡುವ ಅಭ್ಯಾಸ ಮಹತ್ವದ ದೀರ್ಘಕಾಲೀನ ಪರಿಣಾಮಗಳನ್ನು ಹೊಂದಿರುವ ಜಾಗತಿಕ ಸಮಸ್ಯೆಯಾಗಿ ಪರಿಣಮಿಸಿದೆ. ಅಂತಹ ನೀತಿಗಳು ತಕ್ಷಣದ ಪರಿಹಾರ ಮತ್ತು ಸುರಕ್ಷಿತ ರಾಜಕೀಯ ಬೆಂಬಲವನ್ನು ನೀಡಬಹುದಾದರೂ ಅವು ಸಾಮಾನ್ಯವಾಗಿ ಹಣಕಾಸಿನ ಅಸಮತೋಲನ, ಆರ್ಥಿಕ ವಿರೂಪಗಳು ಮತ್ತು ಅಗತ್ಯ ಸಾರ್ವಜನಿಕ ಸರಕುಗಳಲ್ಲಿನ ಹೂಡಿಕೆಯನ್ನು ಕಡಿಮೆಗೊಳಿಸುತ್ತವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಈ ಉಚಿತ ಯೋಜನೆಗಳನ್ನು ಟೀಕಿಸಿ ಇವು ದೇಶದ ಅಭಿವೃದ್ಧಿಗೆ ಅಡ್ಡಿಯಾಗಬಹುದು ಅಂತ ಎಚ್ಚರಿಸಿದ್ರು. ಉಚಿತ ಯೋಜನೆ ಮತ್ತು ಅಭಿವೃದ್ಧಿ ಯೋಜನೆಗಳ ನಡುವಿನ ತೆಳುವಾದ ಪದರವನ್ನ ಎಲ್ಲ ರಾಜಕೀಯ ಪಕ್ಷಗಳು ಮಾತ್ರವಲ್ಲ ಜನರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಉಚಿತ ಯೋಜನೆಗಳಿಗಾಗಿ ಮಾಡುವಂತಹ ವಿಪರೀತ ಸಾಲದ ಕಾರಣ ಹಣವನ್ನು ಅಗತ್ಯವಿರುವ ಕಡೆಗೆ ಖರ್ಚು ಮಾಡೋಕೆ ಆಗಲ್ಲ. ಭವಿಷ್ಯದಲ್ಲಿ ಆದಾಯವನ್ನ ಅಭಿವೃದ್ಧಿ ಯೋಜನೆಗಳಿಗೆ ಖರ್ಚು ಮಾಡಲು ಕೂಡ ಸರ್ಕಾರಗಳಿಗೆ ಸಾಧ್ಯ ಆಗೋದಿಲ್ಲ. ಕೊನೆಗೆ ಸರ್ಕಾರಗಳ ಮೇಲಿನ ಸಾಲ ಹೆಚ್ಚಾದಾಗ ಅದೇ ಹಣವನ್ನ ಜನಸಾಮಾನ್ಯರಿಂದ ತೆರಿಗೆ ರೂಪದಲ್ಲಿ ವಸೂಲಿ ಮಾಡ್ತಾರೆ. ಇದಲ್ಲದೆ ಸರ್ಕಾರಿ ಕಂಪನಿಗಳ ಷೇರುಗಳನ್ನ ಮಾರಲು ಪ್ರಾರಂಭಿಸ್ತಾರೆ ಮತ್ತು ಕೊನೆಗೆ ಈ ಎಲ್ಲದರ ಹೊರೆಯು ಸಾಮಾನ್ಯ ಜನರ ಮೇಲೇನೆ ಬೀಳುತ್ತೆ. ಹಾಗಾಗಿ ಸಾರ್ವಜನಿಕರು ಈ ಉಚಿತಗಳ ಮಾಯಾಜಾಲಕ್ಕೆ ಬಲಿಯಾಗೋದನ್ನ ತಪ್ಪಿಸಬೇಕು. ಅಂತಿಮವಾಗಿ ರಾಷ್ಟ್ರದ ಆರ್ಥಿಕ ಆರೋಗ್ಯ ಮತ್ತು ಅಭಿವೃದ್ಧಿಯ ಮೇಲೆ ಪರಿಣಾಮ ಬೀರುವಂತಹ ಉಚಿತ ಹೊರೆ ನಿಜವಾಗ್ಲೂ ನಮಗೆ ಬೇಕಾ? ನಿರ್ಧಾರ ಪ್ರಜ್ಞಾವಂತ ನಾಗರಿಕರಾದ ನಮಗೆ ಬಿಟ್ಟದ್ದು. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ನಮ್ಮೊಂದಿಗೆ ಹಂಚಿಕೊಳ್ಳಿ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.